ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಇಂದಿನ ಮಾಹಿತಿ ಬಂದು ಯಾವ ಬೆಳೆ ಬಗ್ಗೆ ಕೊಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಿಮ್ಗೆ ಆಲ್ರೆಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಇದು ಬಂದು ಹೂಕೋಸು ಬೆಳೆ, ಕಾಲಿಫ್ಲವರ್ ಅಂತಾರಲ್ಲ, ಆ ಬೆಳೆ ಬಗ್ಗೆ ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ. ಸೊ ಮಾಹಿತಿ ತಗೊಳ್ಳೋದಕ್ಕೆ ಬಂದಿರೋ ಅಂಥದ್ದು ಮತ್ತು ರೈತರು ಯಾರು ಮತ್ತು ಯಾವ ತಳಿ, ಇದನ್ನೆಲ್ಲ ಬಂದು ರೈತರಿಂದನೇ ನಾವು ಈಗ ಮಾತಾಡ್ತಾ ತಿಳ್ಕೊಳ್ಳೋಣ. ನಾವು ಹೂಕೋಸು ಬೆಳೆ ನೋಡೋದಾದರೆ ಎಷ್ಟು ದಿನ ಆಗಿದೆ ಅಂತೆಲ್ಲ ಅವ್ರ ಹತ್ರ ತಿಳ್ಕೊಳ್ಳೋಣ. ಈಗ ಕ್ವಾಲಿಟಿ ಮತ್ತು ಮೇಂಟೆನೆನ್ಸ್ ನೋಡೋದಾದರೆ ಎಷ್ಟು ನೀಟಾಗಿದೆ ಗಮನಿಸ್ಬೋದು. ಎಲ್ಲೇ ಆಗಲಿ ಕಳೆ ಪಳೆ ಇಲ್ದಿರ ನೀಟಾಗಿ ಇಟ್ಕೊಂಡಿದ್ದಾರೆ. ಮತ್ತು ಸಾಲುಗಳು ಮಾಡಿರೋವಂಥದ್ದು ನೋಡ್ಬೋದು ಯಾವ ರೀತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು. ತೋಟನ ಇದೇ ರೀತಿ ಮೇಂಟೈನ್ ಮಾಡಿದರೆ ಬೆಳೆಗಳನ್ನು ನೀಟಾಗಿ ಮಾಡ್ಬೋದು, ಕಳೆ ಇಲ್ದಿರ. ಸೊ ಇದನ್ನೆಲ್ಲ ಮಾಡೋದಕ್ಕೆ ಯಾವ ರೀತಿ ಎಲ್ಲ ಅವರು ಇದು ತಗೊಂಡಿದ್ದಾರೆ ಮತ್ತು ಎಷ್ಟು ದಿನಕ್ಕೆ ಕ್ರಾಪ್ ಬರುತ್ತೆ, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಬಂದು ರೈತರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಈಗ ರೈತರ ಜೊತೆ ಮಾತಾಡೋಣ ಇರಿ ಸ್ನೇಹಿತರೆ. ನಿಮಗೋಸ್ಕರ ಮಾಹಿತಿಗಳು ಸುಮಾರು ಈ ನಡುವು ರೆಗ್ಯುಲರ್ ಆಗಿ ಒಂದೊಂದು ಕೊಡ್ತಾ ಇದ್ದೀನಿ. ಸೊ ಮಾಹಿತಿ ಬಂದು ಯಾಕೆ ಇಷ್ಟ ಆಗ್ತಾಯಿಲ್ಲ ಗೊತ್ತಾಗ್ತಾಯಿಲ್ಲ. ವಿಡಿಯೋಗಳು ಎಷ್ಟೇ ಇನ್ಫಾರ್ಮೇಟಿವ್ ಆಗಿದ್ರೋ ವಿಡಿಯೋಗಳು ನೋಡ್ತಾ ಇಲ್ಲ. ದಯವಿಟ್ಟು ವಿಡಿಯೋಗಳನ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಅಟ್ಲೀಸ್ಟು ನೀವು ನನಗೆ ಉತ್ತೇಜನ ಕೊಟ್ಟರೆ ಇನ್ನಷ್ಟು ಮಾಹಿತಿ ಕೊಡುವಂಥ ವಿಡಿಯೋಗಳನ್ನ ಮಾಡಿ ನಿಮಗೋಸ್ಕರ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರ್ಸೋಣ ಬನ್ನಿ ಸ್ನೇಹಿತರೆ. ಅಣ್ಣ ನಮಸ್ತೆ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಊರು ಮತ್ತು ನಿಮ್ಮ ಹೆಸರು ನಮ್ಮ ಸಬ್ಸ್ಕ್ರೈಬರ್ಗೆ ಹೇಳ್ತೀರಾ ಅಣ್ಣ?
ಬಲ್ಲಳ್ಳಿ, ಟೇಕಲ್ ಹೋಬಳಿ, ಮಾಲೂರು ತಾಲೂಕು.
ಹ್ಞೂ ಹ್ಞೂ ಸ್ವಲ್ಪ ಜೋರಾಗಿ ಮಾತಾಡ್ರಿ, ಒಂದು ಸ್ವಲ್ಪ ಹತ್ರ ಬನ್ನಿ. ಹಾಂ,
ಟೇಕಲ್ ಹತ್ರ ಬಲ್ಲಳ್ಳಿ, ಟೇಕಲ್ ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ.
ಹ್ಞೂ ನಿಮ್ಮ ಹೆಸರು ಅಣ್ಣ?
ಶ್ರೀನಿವಾಸ ಅಂತ.
ಅಣ್ಣ, ಈಗ ನೀವು ಈ ಹೂಕೋಸು ಬೆಳೆನ ಎಷ್ಟು ವರ್ಷಗಳಿಂದ ಬೆಳೀತಾ ಇದ್ದೀರಾ ಅಣ್ಣ?
ನಾವು ಒಂದು 10 ವರ್ಷದಿಂದ ಬೆಳೀತಾ ಇದ್ದೀವಿ.
10 ವರ್ಷದಿಂದ ಬೆಳೀತಾ ಇದ್ದೀರಾ. ಸೊ ಈ ಹೂಕೋಸಲ್ಲಿ ಬಂದು ಈಗ ಫಸ್ಟಲ್ಲಿ ಏನಪ್ಪ ಅಂತ ಹೇಳಿದ್ರೆ ನೆಲದ ತಯಾರಿ ಯಾವ ರೀತಿ ಇರ್ಬೇಕಣ್ಣ ಇದಕ್ಕೆ?
ನಾ ಗೊಬ್ಬರ, ಕೋಳಿ ಗೊಬ್ಬರ ಸ್ವಲ್ಪ ಹಾಕಬೇಕು, ಇಲ್ಲಾಂದರೆ ತಿಪ್ಪೆ ಗೊಬ್ಬರ ಇದ್ದರೆ ಚೆನ್ನಾಗಿ ಹಾಕ್ಬೋದು.
ಹ್ಞೂ ಹಾಂ,
ಮೂಟೆ ಗೊಬ್ಬರನ ಹಾಕಬೇಕು.
ಮೂಟೆ ಗೊಬ್ಬರಗಳು.
ಬೆಡ್ ಹೊಡ್ದು ಮಾಡಬೇಕಾಯ್ತು, ಈ ಕಿತ ಹಂಗೆ ಮಳೆಯಾಕ ಹಂಗೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಹಂಗೆ ಮಾಡಿದ್ದೀರಾ.
ಇಲ್ಲಾಂದರೆ ಇನ್ನೂ ಬೆಡ್ ಹೊಡೆದು ಇನ್ನೂ ಸ್ವಲ್ಪ ನೀಟಾಗಿ ಬರೋದು ಬೆಳೆ.
ಓಕೆ.
ಹಂಗೆ ಉತ್ತಿರೋದ್ರ ಮೇಲೆ ರೋಟ್ರ್ ಹಾಕ್ಬಿಟ್ಟು ಮಾಡಿರೋದು ಇದು.
ಹ್ಞೂ ಫಸ್ಟು ಇವಾಗ ಕೋಳಿ ಗೊಬ್ಬರ ಸ್ಟಾರ್ಟಿಂಗಲ್ಲಿ ಕೊಟ್ಟು ರೆಡಿ ಮಾಡ್ಕೋತೀರಾ.
ರೆಡಿ ಮಾಡಬೇಕು
ಆಮೇಲೆ ಮೂಟೆ ಗೊಬ್ಬರಗಳು ಯಾವ ಟೈಮಲ್ಲಿ ಕೊಡ್ತೀರಣ್ಣ?
ಅಣ್ಣ. ಭೂಮಿಗೆ ಚೆಲ್ಲಬೇಕು, ಭೂಮಿಯಲ್ಲೇ ಚೆಲ್ಬಿಡ್ಬೇಕು.
ಭೂಮಿಯಲ್ಲಿ ಹಂಗೆ ಸ್ಟಾರ್ಟಿಂಗಲ್ಲೇ ಕೊಟ್ಬಿಡ್ತೀರಾ?
ಬೆಡ್ ಹೊಡೆಯುವಾಗ ಚೆಲ್ಕೋಬೇಕು.
ಹಾಂ ಹಾಂ,
ಈಗ ಸಾಲು ಮಾಡೋಕೆ ಮಾತ್ರ 19 19 ಹಾಕಿ, 19 19 ಇವಾಗ ಹಾಕಿ.
19 ಸಾಲು ಮಾಡುವಾಗ ಚೆಲ್ಲುವಾಗ ಇದು first DAP ಹಾಕಿ ಆ ಟೈಮಲ್ಲಿ.
DAP ಹಾಕ್ಬೇಕು, DAP ಹಾಕ್ಬೇಕು.
ಸರಿ ಅಣ್ಣ, ಇದು ನೆಲದ ತಯಾರಿ ಆಯಿತು.
ಹ್ಞೂ
ಇನ್ನು ಈಗ ಮುಖ್ಯವಾಗಿ ನಮ್ಗೆ ಬೇಕಾಗಿರೋದು ಅಂಥದ್ದು ತಳಿ.
ತಳಿ
ತಳಿಯಲ್ಲಿ ಬಂದು ಎಷ್ಟು ತಳಿ ಇದೆ, ನೀವು ಯಾವುದನ್ನ ಜಾಸ್ತಿ ಹಾಕ್ತೀರಾ?
ಅಣ್ಣ ಈಗ ಲೈಕ್ ಆ ಥರ ಅದು ಡಾವಲ್ಲೇ, ಇನ್ನೆಲ್ಲ ಬೇರೆ ಎಲ್ಲ ಸ್ವಲ್ಪ ಲೈಕ್ ಕಮ್ಮಿ.
ಧವಲ್. ಹಾಂ ಹ್ಞೂ ಮಾರ್ಕೆಟ್ಗೆ ಕ್ವಾಲಿಟಿ ಕೊಡೋದು ಧವಲ್ ಒಂದೇ.
ಏನೋ ಹೂವು ದಪ್ಪ ಬರ್ತದೆ, ಶೇಪ್ ಬರಲ್ಲ. ಡಾವಲ್ಲೇ ಬ್ರ್ಯಾಂಡ್ ಆಗಿರೋದು ಅದೇ ಇವಾಗ.
ಹಾಂ, ಧವಲ್. ಸೊ ಧವಲ್ ಅನ್ನೋ ವೆರೈಟಿನ ಬೆಳೀತಾ ಇದ್ದೀರಾ ಅಣ್ಣ.
ಹ್ಞೂ ಹ್ಞೂ
ಈಗ ಒಂದು ಸಸಿ ಬೆಲೆ ನೋಡೋದಾದರೆ ಎಷ್ಟು ಅಣ್ಣ ಇದು ಒಂದು ಸಸಿ ಬೆಲೆ?
ಅಣ್ಣ ಇದು 80 ಪೈಸೆ ಬೀಳ್ತದೆ, ಒಂದು ನಾರು 80 ಪೈಸೆ.
80 ಪೈಸೆನಾ? ಹಾಂ, ಈಗ ಒಟ್ಟಾರೆ ವಿಸ್ತೀರ್ಣ ಇದು ತಗೊಳ್ಳೋದಾದರೆ ಎಷ್ಟಿದೆ ಇದು?
ಇದು 1 ಎಕರೆ.
1 ಎಕರೆ ಇದೆಯಾ?
ಹ್ಞೂ, 1 ಎಕರೆ.
ಎಷ್ಟು ಸಸಿ ಕುಳ್ಸಿದ್ದೀರಣ್ಣ ಇದರಲ್ಲಿ?
25,000. ಹ್ಞೂ ಹ್ಞೂ
25,000 ಸಸಿ ಇದ್ರಾಗ ಹಾಕಿದ್ದೀರಾ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ವೆರೈಟಿ ಆಯಿತು. 20 ಸಸಿ ಒಂದು 80 ಪೈಸೆ ಬೀಳುತ್ತಾ?
80 ಪೈಸೆ.
ಓಕೆ. ಮತ್ತು ಇನ್ನು ಔಷಧಿಗಳು ಮತ್ತು ಇದು ನೀರಾವರಿ ವಿಚಾರಕ್ಕೆ ಬಂದಾಗ ಡ್ರಿಪ್ ಇರಿಗೇಷನ್ ಮಾಡಿದ್ದೀರಾ.
ಹ್ಞೂ ಹ್ಞೂ
ಎಷ್ಟು ದಿನಕ್ಕೆ ಒಂದ್ಸಲ ನೀರು ಕೊಡ್ತೀರಾ, ಯಾವ ರೀತಿ ಮಾಡ್ತೀರಾ ಅಣ್ಣ?
ಅಣ್ಣ, ಒಂದು 3 ದಿವ್ಸಕ್ಕೆ ಒಂದು ಸತಿ ನೀರು ಬಿಡಬೇಕು. ಅತಿ ಹೆಚ್ಚು ಮಾಡಿಕೊಡ್ದು, ಅತಿ ಹೆಚ್ಚು ಮಾಡಿದರೆ ಬೆಳೆ ಅಷ್ಟು ಇಂಪ್ರೂವ್ಮೆಂಟ್ ಬರೋಲ್ಲ.
ಹಾಂ ಹಾಂ ಹ್ಞೂ
ಕರೆಕ್ಟಾಗಿ ನೋಡ್ಕೊಂಡು ಅದನ್ನಾಗೆ ಬಿಡಬೇಕು ನೀರನ್ನು ಅಷ್ಟೇ.
ಅಷ್ಟೇ, ಕಂಡೀಷನಲ್ಲೇ ಬಿಡಬೇಕು ಇಷ್ಟೇ.
ಕಂಡೀಷನ್ನಾಗಿ 3 ದಿವ್ಸಕ್ಕೆ ಒಂದು ಸತಿ ನೀರು ಬಿಡಬೇಕು.
ಹಾಂ. ಮತ್ತು ಹಾಂ ಕೆಂಪಾಗಿ ಹೋಗ್ತದೆ, ಕಮ್ಮಿ ಆಗ್ತದೆ.
ಡೈಲಿ ನೀರು ಬಿಟ್ಟರೆ ಗಿಡ ಕೆಂಪಾಗಿರ್ತದೆ, ಗ್ರೋತಿಂಗ್ ಕಮ್ಮಿ ಗಿಡ.
ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಈಗ ಇದಕ್ಕೆ ಬರುವಂಥ ಸಾಮಾನ್ಯವಾಗಿ ರೋಗಗಳು ಯಾವ್ದು ಬರ್ತದಣ್ಣ ಬಂದರೆ?
ಅಣ್ಣ, ರೋಗ ಏನೂ ಇಲ್ಲ, ಸ್ವಲ್ಪ ಊಜಿ ಹೊಡಿತದೆ.
ಹ್ಞೂ
ಊಜಿನೂ ಸ್ವಲ್ಪ ಅಂಗ್ಮಾರಿ ಟಚ್ ಆಗ್ತದೆ.
ಅಂಗಮಾರಿ ರೋಗ.
ಅಂಗ್ಮಾರಿ ರೆಡ್ ಆಗ್ತದೆ ಕೆಳಗಡೆ
ಈ ಇದು ಪೈರ್ ಪೂರ್ತಿ ರೆಡ್ ಕಲರ್, ಒಂಥರ ಪಿಂಕ್ ಕಲರ್.
ಕೆಳಗಡೆ ಕೆಳಗಡೆ ಊಜಿ ಹೊಡಿತದೆ.
ಹಾಂ ಓ ಹಾಂ ಹ್ಞೂ ಹ್ಞೂ ಅಲ್ಲೇ ಒಣಗೋಗುತ್ತೆ.
ಇದು ಐತಲ್ಲಣ್ಣ, ಈ ಕಾಂಡ ಕುಡಿದ್ರೆ ಇದು ಸ್ಲೋ ಆಗಿ ಹಂಗೆ ಒಣಗ್ತದೆ.
ಹ್ಞೂ ಕಾಂಡಕ್ಕೆ ಹೊಡೆದ್ರೆ
ಈಗ ಫುಲ್ ಊಜಿ, ಫುಲ್ ಊಜಿ ಐತೆ.
ಫುಲ್ ಊಜಿ. ಅದು ಬಿಟ್ಟರೆ ಇವಾಗ ರೋಗ ಹೇಳಿದ್ರೆ ಅಂಗಮಾರಿ ಅಂತ ಹೇಳ್ಬಿಟ್ಟು ಯಾವ ರೀತಿ ಎಲೆಗಳೆಲ್ಲ ಇದಾಗುವಂಥದ್ದು, ಸುರುಗ್ ಥರ ಬಂದ್ಬಿಡ್ತದೆ.
ರೋಗ ಅಂದರೆ ಅದಕ್ಕೊಂದು ಅಣ್ಣ ಈ ಸೈಡು ಇದಾಗ್ಯದ, ಸುರುಗು ಸುರುಗು ಈ ಸೈಡ್ ಸುರುಗು ಬಂದರೆ ಈ ಕೋಸ್ಕ ವ್ಯಾಲ್ಯೂಯೇಷನ್ ಇರಲ್ಲ.
ಹ್ಞೂ ಹ್ಞೂ ಹಾಂ
ಇದು ಪೂರ್ತಿ ನಾವು ಹೂ ಕಟಾವು ಮಾಡೋ ಗಂಟ ಹಿಂಗೆ ಇರ್ಬೇಕು ಗಿಡ, ಹಿಂಗೆ ಇರ್ಬೇಕು, ಮೇಂಟೆನೆನ್ಸ್ ಮಾಡಬೇಕು.
ಹಾಂ ಹಿಂಗೆ ಇರಬೇಕು. ಹೂಕೋಸಲ್ಲಿ ಎಲೆ ಇಲ್ಲ, ಎಲೆ ಕ್ವಾಲಿಟಿ ಇಲ್ಲ ಅಂದರೆ ಹೂಕ್ಕೂ ಬೆಲೆ ಇರಲ್ಲ.
ಹಾಂ, ಎಲೆನೇ ಮೇಯ್ನು ಹೂಕೋಸಾಗ ಎಲೆನೇ,
ಅದು ಹಾಂ ಓಕೆ, ಅದಾಯಿತು.
ಅದ್ರಕ್ಕೆ ರಕ್ಷ ಕವಚ ಇದ್ದಂಗೆ ಹೂಕ.
ಹಾಂ, ಇವಾಗ ಅಣ್ಣ ನೀವು ಔಷಧಿಗಳು ಮಾಡ್ಬೇಕಂತ ಹೇಳಿದ್ರೆ ಇವಾಗ ಊಜಿ ಬಂದು ಫಸ್ಟಲ್ಲೆಲ್ಲ ಇರಲಿಲ್ಲ, ಇವಾಗ ಬಂದು ಈ ನಡುವೆ ಊಜಿ ಕಚ್ತಾ ಇದೆ, ಅದೆಲ್ಲ ಒಣಗೋ ಥರ ಆಗ್ತಾ ಇದೆ.
ಹೌದು ಹೌದು, ಈಗ ಈಗ ಅದು ಹೌದು.
ಸೊ ಅದಕ್ಕೊಂದು ಉದಾಹರಣೆ ತೋರಿಸೋದಾದರೆ ಸ್ನೇಹಿತರೆ, ಇಲ್ಲೆಲ್ಲ ನೋಡಿದ್ರೆ ಒಂದು ಇಲ್ಲಿ ತೋರಿಸ್ತೀನಿ.
ನೋಡೋಣ, ಇಲ್ಲೇ ಐತೆ ನೋಡೋಣ,
ಇಲ್ಲೈತಾ? ಹಾಂ, ನೋಡಿ ಸ್ನೇಹಿತರೆ, ಇದಕ್ಕೆ ಇದರಲ್ಲಿ ಗಮನಿಸೋದಾದರೆ ಇದಕ್ಕೆ ಊಜಿ ಕಡ್ದಿದೆಯಂತೆ.
ಹೊಡೆದೈತೆ ನೋಡೋಣ ಜಾಗ. ಈಗ ಊಜಿ ಹೊಡೆದದಿ,
ನೋಡಿ, ಈ ಎಲೆಗಳೆಲ್ಲ ಕ್ಲೀನಾಗಿ ಬಾಡ್ತಾ ಇದೆ. ಇದು ದಿನೇ ದಿನ ಏನಾಗುತ್ತೆ, ಪೂರ್ತಿ ಸಸಿನೇ ಇದು ಕಾಂಡಕ್ಕೆ ಹೋಗಿ ಸಸಿನೇ ಬಾಡ್ಕೊಂಬಿಡ್ತದೆ.
ಕಾಂಡಕ್ಕೋತದೆ.
ಸೊ ಇದೊಂದು ಮೈನ್ ಪ್ರಾಬ್ಲಮ್ ಆಗಿದೆ ಅಣ್ಣ. ಈ ಊಜಿನ ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಳೋದಕ್ಕೆ ಯಾವ್ಯಾವ ಔಷಧಿ ಅಣ್ಣ ಹೊಡಿತೀರಾ?
ಹ್ಞೂ ಅಣ್ಣ, ಈಗ ಕಾಂಟ ಹೊಡಿಬೇಕು ನೋಡೋಣ. ಊಜಿ ಆಲ್ರೆಡಿ ಬಂದೈತಿ ಇದ್ರಾಗ.
ಹ್ಞೂ ಹುಳ ಆಯ್ತಾ ಒಳಗೆ?
ಈಗ ಐತಿ.
ಹ್ಞೂ ನೋಡಿ, ಇದು ಏನಾಗುತ್ತಂದರೆ ಸ್ನೇಹಿತರೆ, ಊಜಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಏನೂ ಇಲ್ಲ, ಒಂದು ಸಣ್ಣದಾದ ಹುಳ ಉತ್ಪತ್ತಿ ಆಗುತ್ತೆ. ಸೊ ಊಜಿ ಅಂತ ಹೇಳಿದ್ರೆ ಫ್ರೂಟ್ ಫ್ಲೈ ಅಣ್ಣ, ಈ ಸೊಳ್ಳೆ ಥರ ಬಂದು ಕೂತ್ಕೊಂಡು ಕಚ್ತದ, ಅದರಿಂದ ತಾನೇ ಇದು ಬರೋದು.
ಹಾಂ ಹಾಂ ಹಾಂ, ಅದು ಗೊತ್ತಾಗಲ್ಲ ಅಣ್ಣ, ಯಾರಿಗೂ ಗೊತ್ತಾಗಲ್ಲ, ಯಾವಾಗ ಹೊಡಿತದಂತೆ ಗೊತ್ತಾಗಲ್ಲ ಅದು.
ಹಾಂ, ಇಲ್ಲಿ ಗಮನಿಸೋದಾದರೆ ನೋಡಿ, ಇಷ್ಟೇ ಇಷ್ಟು ಸಣ್ಣ ಹುಳ ಒಳಗಡೆ ಉತ್ಪತ್ತಿ ಆಗುತ್ತೆ. ಇದು ಊಜಿ ಹುಳ ಯಾವ ರೀತಿ ಉತ್ಪತ್ತಿ ಆಗುತ್ತೆ ಅಂತ ನಿಮಗೆಲ್ಲ ಗೊತ್ತೇ ಇರುತ್ತೆ. ಫ್ರೂಟ್ ಫ್ಲೈ ಅಂತ ಏನು ಹೇಳ್ತಾರೆ, ಅದು ಬಂದು ಮೊಟ್ಟೆಗಳಿಟ್ಬಿಟ್ಟು ಹೋಗ್ಬಿಡ್ತದೆ. ಅದು ಮೊಟ್ಟೆಗಳಾಗ ಮರಿಗಳಾಗೋದ್ಮೇಲೆ ನೋಡಿ ಈ ರೀತಿಯಲ್ಲಿ ಹುಳ ಆಗಿ ಕನ್ವರ್ಟ್ ಆಗುತ್ತೆ. ಇದೇನಾಗುತ್ತಪ್ಪ ಅಂತ ಹೇಳಿದ್ರೆ, ಒಳಗಡೆ ಇರುವಂಥ ಟಿಶ್ಯೂನ ಈ ಏನಿದೆ ಈ ಕಾಂಡನೆಲ್ಲ ತಿನ್ಕೊಳ್ತಾ ಹೋದಾಗ ಆ ಗಿಡ ಪೂರ್ತಿ ಒಣಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಗಮನಿಸಿ ಎಷ್ಟು ಸಣ್ಣದಾಗಿದೆ ನೋಡಿ.
ಸೊ ಇದೊಂದು ಅಣ್ಣ, ಇದನ್ನು ಕಂಟ್ರೋಲ್ ಮಾಡೋದಕ್ಕೆ ನೀವು ಹೇಳಿದ್ರೆ ಕಾರ್ಟಾಪ್ ಹೈಡ್ರೋಕ್ಲೋರೈಡು ಮಾಡ್ಕೊತೀರಾ, ಅದನ್ನು ಬಿಟ್ಟರೆ ಇನ್ಯಾವ್ದಣ್ಣ ಹೊಡಿತೀರಾ?
ಹ್ಞೂ ಹ್ಞೂ ಅಣ್ಣ ಬ್ರೋಪಿಯ ಹೊಡಿಬೇಕು, ಬ್ರೋಪಿಯ ಎಕ್ಸ್ ಬೋನಸ್ಸು, ಹ್ಞೂ ಕಿಂಗ್ ಡ್ಯಾಕ್ಸು, ಹಾಂ ಹಾಂ ಎಲ್ಲ ಬರ್ತದೆ, ಎಲ್ಲ ಬರ್ತದೆ.
ಬ್ರೋಫ್ರಿಯಾ, ಹಾಂ, ಎಕ್ಸ್ಪೋನಸ್ಸು, ಥ್ರಿಪ್ಸು ಸೊಳ್ಳೆಗಳು ಎಲ್ಲ ಹೋಗ್ತದೆ, ಸಣ್ಣ ಹುಳ ಎಲ್ಲ ಅದರಲ್ಲೇ ಹೊಟ್ಟೋಗುತ್ತೆ.
ಹ್ಞೂ
ಅದು ಬಿಟ್ಟರೆ ಪೌಡ್ರು ವಿಚಾರಕ್ಕೆ ಬಂದಾಗ ಶಿಲೀಂಧ್ರನಾಶಕ ಯಾವ್ಯಾವ್ದು ಹೊಡಿತೀರಣ್ಣ?
ಅಣ್ಣ ಆಕ್ರೋಬೇಟು, ಮೆಟ್ಲಾಸಿಲ್ಲು, COC ಬಿಡಬೇಕು, ಸ್ವಲ್ಪ ಈಟಿಗೆ ಬಿಡಬೇಕು ಇವಾಗ ಕೋಲ್ಡ್ ಟೈಮಲ್ಲಿ.
ಆಕ್ರೋಬ್ಯಾಟು, ಆಮೇಲೆ ಮೆಟ್ಲಾಕ್ಸಿಲ್ಲು, COC ನೀರಲ್ಲಿ ಬಿಡ್ತೀರ. ಯಾಕಂತ ಹೇಳಿದ್ರೆ ಕೋಲ್ಡ್ ಟೈಮಲ್ಲಿ ಬಿಸಿ ಕೊಡೋದಕ್ಕೆ COC ಕಾಪರ್ ಆಕ್ಸಿಕ್ಲೋರೈಡ್ ಬಳಕೆ ಮಾಡ್ಕೊತೀರಾ.
ಹ್ಞೂ COC ಬಿಡಬೇಕು. ಹ್ಞೂ ಹಾಂ ಶಕ್ತಿನೂ ಒಂದು ಕೊಟ್ಟು ಹೊಡಿಬೇಕು, ಶಕ್ತಿನ.
ಶಕ್ತಿನೂ ಅದು ಬಂದು ಶಿಲೀಂಧ್ರನಾಶಕನೇ ರೋಗಕ್ಕೇನೆ.
ಹ್ಞೂ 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 ರೋಗಕ್ಕೆ.
ಸೊ ಇಷ್ಟೆಲ್ಲ ಔಷಧಿಗಳನ್ನ ಸ್ಪ್ರೇ ಮಾಡ್ತಾರೆ ಸ್ನೇಹಿತರೆ. ಇದನ್ನು ಹೊರತುಪಡಿಸಿ ಅಣ್ಣ, ಇದು ಕ್ರಾಪ್ ಎಷ್ಟು ದಿನಕ್ಕೆ ಬರುತ್ತೆ ಅಣ್ಣ?
ಅಣ್ಣ ಇದು 2 ತಿಂಗಳಾಗ್ತದೆ, 2 ತಿಂಗಳಾಗ್ತದೆ ಶಾಂಪಲ್, 2 ತಿಂಗಳಾಗ್ತದೆ
2 ತಿಂಗಳಿಗೆ ಶಾಂಪಲ್ ಬರುತ್ತಾ? ಶಾಂಪಲ್ ಸ್ಟಾರ್ಟ್ ಆದಮೇಲೆ ಎಷ್ಟು ದಿನಕ್ಕೆ ಎಂಡ್ ಆಗುತ್ತಣ್ಣ?
ಅಣ್ಣ. 8 ದಿವ್ಸ ಕೊಡ್ದಾಗ್ತದೆ.
8 ದಿವಸಕ್ಕೆ ಎಲ್ಲ ಖಾಲಿ ಆಗೋಗುತ್ತೆ.
ಹಾಂ 8 ದಿವ್ಸ ಖಾಲಿ ಎಲ್ಲ ಖಾಲಿ. ಫಸ್ಟ್ ಸ್ಟಾರ್ಟಿಂಗ್ ಬತ್ತಾ ಅಲ್ಲಲ್ಲಿ ಕಾಣಿಸ್ತದೆ ಹೂವು, ಅವಾಗೇ ವ್ಯಾಪಾರ ಮಾಡ್ಕೊತಾರೆ ಅವರು.
ಹಾಂ, ಹ್ಞೂ ಹ್ಞೂ
ಆಮೇಲೆ 8 ದಿವ್ಸಕ್ಕೆ ತೋಟ ಎಲ್ಲ ಖಾಲಿ.
ತೋಟ ಎಲ್ಲ ಖಾಲಿ ಆಗುತ್ತೆ.
ಒಂದು ಹೂವು ಬಂದ್ಬಿಡ್ತಂದ್ರೆ ಎಲ್ಲ ಬಂದ್ಬಿಡ್ತದೆ, ಕ್ಲಿಯರೆನ್ಸ್.
ಹಾಂ, ಹೊಡಿತಾ ಹೊಡಿತಾ ಗಾಳಿ ದೂರ್ತಂದ್ರೆ ಬೇಗ ಬಂದ್ಬಿಡ್ತದೆ.
ಹಾಂ ಒಂದು ಸತಿ ಬಂದು ಕೈ ಹಾಕಿದ್ರ ಅಂದರೆ ಜಲ್ದಿ ಬಂದು.
ಹ್ಞೂ. ಆಮೇಲೆ ಅಣ್ಣ, ಇವಾಗ ನೀವು ವ್ಯಾಪಾರಸ್ಥರಿಗೆ ಡೈರೆಕ್ಟಾಗಿ ಕೊಟ್ಬಿಡ್ತೀರಿ, ನೀವು ಏನು ಸೇಲ್ ಇದು ಎತ್ಕೊಂಡೋಗಿ ಎಲ್ಲೂ ಹಾಕೋದಿಲ್ಲ.
ಹ್ಞೂ ನಾವೇನು ಮಾಡೋ, ಹಾಂ ಹಾಂ ಹಾಕಲ್ಲ
ನಿಮಗೆ ಜಾಸ್ತಿ ರೇಟ್ ಅಂದರೆ ಎಷ್ಟು ಸಿಕ್ಕಿದೆ, ಕಡಿಮೆ ರೇಟ್ ಅಂದರೆ ಎಷ್ಟು ಸಿಕ್ಕಿದೆ ಅಣ್ಣ ಹೂಕೋಸಲ್ಲಿ?
ಅಣ್ಣ. ನಮ್ಗೆ ಮೊನ್ನೆ ಒಂದು 15 ರೂಪಾಯಿ ಹಂಗೆ ಕೊಟ್ಟರೆ ಹೂವು ತೋಟಗ ಒಂದು ಹೂವು 15 ರೂಪಾಯಿ ಹಂಗೆ ಕೊಟ್ಟರೆ ಸ್ವಲ್ಪ ಡೌನ್ ಆಯಿತು, ಒಂದು 10 ರೂಪಾಯಿ ಹಾಕೋದು, ಜಾಸ್ತಿ ಡೌನ್ ಆಗಿಬಿಡ್ತು.
ಹೂವು, ಒಂದು ಹೂವು. ಹಾಂ, ಸರಿ. ಹ್ಞೂ ಹ್ಞೂ. ಜಾಸ್ತಿ ರೇಟ್ ಅಂದರೆ ಎಷ್ಟಕ್ಕೆ ಮಾರಿದ್ದೀರಾ ನೀವು ನಿಮ್ಮ ಇದರಲ್ಲಿ?
ನಾವು ಒಂದು 25 ಗಂಟೆ ಮಾರಿದ್ದೀವಿ. ಹ್ಞೂ ಒಂದು ಹೂವು ಬೆಲೆ ಮಾರಿದ್ದೀವಿ, ಅವರೇ ಹೊರ್ಕೊಂಡು.
25ವರೆಗೂ ಒಂದು ಹೂವು ಬೆಲೆ ಮಾರಿದ್ದೀರಾ. ಸೊ ಅವರೇ ಬಂದು ಹೊಡ್ಕೊಂಡು ಹೋಗ್ತಾರೆ.
ಹ್ಞೂ ಏನಿಲ್ಲ, ಅವರು ಇವಾಗ ತಗೊಂಡೋಗಿ ಲೆಕ್ಕ ಹಾಕ್ಯಂತಾರೆ.
ಹ್ಞೂ, ನೀವು ಲೆಕ್ಕ ತಗೊಬೇಕಷ್ಟೆ. ಹ್ಞೂ ಹ್ಞೂ.
ಈಗ ಕರೆಕ್ಟಾಗಿ ನಾವು ಪಾಯಿಂಟ್ ಪಾಯಿಂಟ್ ಉಣಿರೋದು
ಹಾಂ, ಎಷ್ಟು ನಾರು ಬಿದ್ದೈತೆ ಅಂತೆಲ್ಲ ಲೆಕ್ಕ ಹಾಕ್ಕೊಂಡು.
ಎಷ್ಟಾರ ಅಂತ ಅವ್ರು ಹೂವು ವ್ಯಾಪಾರಕ್ಕೆ ಬಂದಾಗೆ ಲೆಕ್ಕ ಹಾಕ್ತಾರೆ.
ಹಾಂ,
ಲೆಕ್ಕ ಹಾಕ್ಬಿಟ್ಟು ಅದ್ರಾಗ ಸ್ವಲ್ಪ ಡಮ್ಮಿ ಆಗ್ತದೆ ಕೋಸು.
ಹ್ಞೂ.
ನಾವು ಉಣಿರೋದ್ರಾಗ ಇವಾಗ 25,000 ಉಣಿರ್ತೀರಿ, ಒಂದು 4,000 ಡಮ್ಮಿ ಆಗ್ತದೆ, 2-3 ಸಾವಿರ ಡಮ್ಮಿ ಆಗ್ತದೆ.
ಕೆಲವೊಂದು ಹೋಗುತ್ತೆ, ಅದರಲ್ಲೊಂದು 2-3 ಸಾವಿರ ಹೋಗುತ್ತೆ. ಹ್ಞೂ,
ಆಮೇಲೆ ಅದ್ರನ್ನ ಬಿಟ್ಟು ಅವ್ರು ವ್ಯಾಪಾರ ಮಾಡ್ಕೊಳೋದು, ಅದು ಬರೋಷ್ಟೊತ್ಕ ಬಂದ್ಬಿಡ್ತದೆ.
ಓಕೆ. ಹ್ಞೂ.
ಆದರೆ ಏನು ಮಾಡೋಕ್ಕಾಗಲ್ಲ. ಅದು
25,000 ಅಂತ ಹೇಳಿದ್ರೆ ನಿಮ್ಗೊಂದು 20,000 ಲೆಕ್ಕ ಸಸಿ ಲೆಕ್ಕ ಕೊಡ್ತಾರೆ, 21,000 ಲೆಕ್ಕ ಕೊಡ್ತಾರೆ.
ಒಂದು 21,000, ಒಂದು 21,000 ಬರ್ತದೆ, 21,000 ಲೆಕ್ಕ ತಗೊಂತಾರೆ.
ಹ್ಞೂ, ಸರಿ ಅಣ್ಣ. ಈಗ ಇದರಲ್ಲಿ ಬಂಡವಾಳ ಒಟ್ಟಾರೆ ಲೆಕ್ಕ ಹಾಕೋದಾದ್ರೆ 1 ಎಕರೆ ವಿಸ್ತೀರ್ಣಕ್ಕೆ ಎಷ್ಟು ಸಾವಿರ ಖರ್ಚು ಮಾಡ್ತೀರಣ್ಣ ಇದಕ್ಕೆ?
ಅಣ್ಣ ಒಂದು 60,000 ಬೀಳ್ತದೆ, ಒಂದು ಎಕರೆಗೆ 60,000 ಬೀಳೇ ಬೀಳ್ತದೆ.
60,000 ಖರ್ಚು ಮಾಡ್ತೀರ. ಹ್ಞೂ, 60,000 ಖರ್ಚು ಮಾಡಿ ನೀವು ರೇಟ್ಗಳಿದ್ರೆ ನಿಮಗೆ ಏನೋ ಇದರಲ್ಲಿ ಲಾಸ್ ಅಣ್ಣ, ಲಾಸ್ ಏನೋ ಆಗಿಲ್ವಲ್ಲ?
ಹಾಂ ಹ್ಞೂ ಹ್ಞೂ ಲಾಸ್ ಏನಿಲ್ಲ, ಲಾಸ್ ಏನಿಲ್ಲ.
ಹ್ಞೂ
ಯಾವಾಗನೋ ಒಂದು ಟೈಮು 5 ರೂಪಾಯಿ ಬಂದ್ಬಿಟ್ಟಾಗ ಲಾಸೆ.
ಹ್ಞೂ.
ಇವಾಗ ಮೊನ್ನೆ ಎಲ್ಲನೂ 5 ರೂಪಾಯಿ, ಇವಾಗ ಮಳೆಗಳಾಗ 5 ರೂಪಾಯಿ ರೇಟ್ ಮಾಡಿತ್ತು.
ಹಾಂ, ಯಾವಾಗ ಮಳೆಗಳು ಬಿತ್ತಲ್ಲ ಆ ಟೈಮಲ್ಲಿ, ಹಾಂ, ಅದು ರೋಗ ಬಿದ್ದಿರ್ತದೆ, ಎಲೆಗಳೆಲ್ಲ ಡ್ಯಾಮೇಜ್ ಆಗಿರ್ತದೆ ಆವಾಗ.
ಹಾಂ ರೋಗ ಏನು ಮಾಡೋಕ್ಕಾಗಿಲ್ಲ, ವಾರ ವಾರ ಮಳೆ ಹಿಡ್ಕಂತು ಏನು ಮದ್ದು ಒಯ್ದ್ರು ಕೆಲಸ ಮಾಡಿಲ್ಲ, ಮದ್ದು ಒಯ್ಯಾಕ ಮಳೆ ಬರೋಕೆ.
ಹ್ಞೂ, ಓಕೆ. ಸೊ ಇದೊಂದು ಇಷ್ಟು ಮಾಹಿತಿ ಪಾಸ್.
ಹ್ಞೂ
ಅಣ್ಣ, ಇಷ್ಟೆಲ್ಲ ಆಯಿತು. ಈಗ ಸಸಿಯಿಂದ ಸಸಿಗೆ, ಸಾಲಿಂದ ಸಾಲಿಗೆ ಅಂತರ ಹೇಳೋದಾದ್ರೆ ಎಷ್ಟೆಷ್ಟು ಎಷ್ಟು ಕೊಡ್ತೀರಣ್ಣ?
ಅಣ್ಣ 3.25ಕ್ಕೆ ಹಾಕಬೇಕು.
3 ಕಾಲು.
3.25, 3.5 ಸಾಲಿನಿಂಕ ಬೆಡ್ಡು.
ಹಾಂ, ಬೆಡ್ಡು. ಹಾಂ,
ಅದ್ರಾಗ ಒಂದಡಿ ಗ್ಯಾಪ್ ಬಿಟ್ಟು ಉಣ್ಬೇಕು.
ಒಂದಡಿ ಗ್ಯಾಪ್ ಬಿಟ್ಟು.
ಒಂದಡಿ ಗ್ಯಾಪ್ ಗೊಬ್ಬರ ಹಾಕಕ್ಕೆ.
ಹಾಂ, ಗಿಡದಿಂದ ಗಿಡದಿಂದ ಗಿಡಕ್ಕೆ 1 1.25 ಅಡಿ, ಸಾಲಿಂದ ಸಾಲಿಗೆ ಒಂದು 3.5, ಗಿಡದಿಂದ ಗಿಡಕ್ಕೆ ಒಂದಡಿ ಸಾಕು.
ಈಗ ಕೋಸು ಅಷ್ಟೇ ಗ್ರೋತಿಂಗ್ ಚೆನ್ನಾಗಿ ಬರ್ತದೆ. ಹಾಂ, 1.25 ಅಡಿ. ಒಂದಡಿ ಸಾಕಣ್ಣ ಗಿಡನಿಂಕ ಗಿಡಕ್ಕೆ ಒಂದಡಿ ಜಾಗ ಗೊಬ್ಬರ ಹಾಕಕ್ಕೆ.
ಹ್ಞೂ
ಈ ಸೆಂಟ್ರ್ ಪಾಯಿಂಟ್ ಗೊಬ್ಬರ ಹಾಕ್ಬೇಕಲ್ಲ, ಹತ್ರ ಇದ್ರೆ ಗೊಬ್ಬರ ಹಾಕೋಕ್ಕಾಗಲ್ಲ, ಗಿಡ ಮೇಲೆ ಬೀಳ್ತದೆ.
ಹ್ಞೂ ಸರಿ ಸರಿ. ಇವಾಗ ಸಾಲು ಮಾಡುವಾಗ 19 19 ಹಾಕಿದ್ದೀರ.
ಹ್ಞೂ, 19 19 ಹಾಕಿದ್ದೀವಿ.
ಹ್ಞೂ ಸಸಿಯಿಂದ ಸಸಿಗೆ 1 ಕಾಲು, ಗಿಡದಿಂದ ಗಿಡಕ್ಕೆ ಒಂದಡಿ, 3 ಅಡಿ.
ಹಾಂ, ಒಂದಡಿ ಸಾಲು 3.5 ಅಡಿ, 3.5 ಅಡಿ, 3.5 ಅಡಿ.
ಇದು ಪೂರ್ತಿ 3.5 ಅಡಿ. ಓಡಾಡೋದಕ್ಕೆಲ್ಲ ನೀಟಾಗಿರ್ತದೆ, ಔಷಧಿ ಹೊಡೆಯೋದಕ್ಕೆಲ್ಲ.
ಹ್ಞೂ ಹ್ಞೂ ಅಲ್ಲಣ್ಣ, ಈ ದಿನ ಎಲೆ ಇಲ್ಲಿ ಬರ್ತದೆ.
ಇವಾಗ ಅದೇ ಔಷಧಿ ಹೊಡೆಯುವಾಗ ಓಡಾಡೋದಕ್ಕೆಲ್ಲ ತೊಂದರೆ ಆಗಲ್ವಾ? ಇದು ಇನ್ನ ಎಲೆ ಇಷ್ಟಾಗಲ ಬರ್ತದಲ್ಲ ಅವಾಗ
ಅಲ್ಲ, ಏನೋ ಸ್ವಲ್ಪ ಸುಮಾರಾಗಿ ಹೊಡ್ಕೊಬೇಕಷ್ಟೇ.
ನಿಧಾನಕ್ಕೆ ಒಂದು
ಇದಕ್ಕೆ ಸ್ವಲ್ಪ ಕಮ್ಮಿ ಅಣ್ಣ ಮದ್ದು, ಕಡಿಮೆನೇ.
ಕಡಿಮೆನೆ. ಎಷ್ಟು ಕೋಟ್ ಮಾಡ್ತೀರಣ್ಣ ಇದಕ್ಕೆಲ್ಲ?
ಒಂದು ನಮ್ಮಮ್ಮ ಅಂದರೆ ಒಂದು 5 ಕೋಟ 6 ಕೋಟ 6 ಕೋಟ.
5 ಕೋಟ 6 ಕೋಟ. ಹ್ಞೂ ಸರಿ ಅಣ್ಣ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳಣ್ಣ.
ಸರಿ.
ಸ್ನೇಹಿತರೆ, ನೋಡಿದ್ರಲ್ವಾ ಹೂಕೋಸು ಬೆಳೆ ಬೆಳೆಯೋಂಥ ಏನೈತೆ ಅದರಲ್ಲೆಲ್ಲ ಪ್ರೊಸೀಜರ್ಸ್ ಏನೇನೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಿಮ್ಮ ಕಡೆಯಿಂದ ಅವ್ರಿಗೊಂದು thanks ಹೇಳ್ಬಿಡಿ. ಸೊ ನನ್ನ ಕಡೆಯಿಂದ ಅವ್ರಿಗೊಂದು thanks ಹೇಳ್ತಾ ಇದ್ದೀನಿ. ನೀವು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ. Take care, bye bye from Raviraj.